ನಿಮ್ಮ
ಗಾಸಿಪ್ ವಿತ್ ಗೌರವ್ ಚಾನಲ್ಗೆ ಸ್ವಾಗತ. ಪನ್ನೀರ್ ಪೆಪ್ಪರ್ ಫ್ರೈ ಮಾಡಿ ಆಯಿತು. ಈಗ ನಾವು ಪನ್ನೀರ್ ಆಂಧ್ರ. ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಗಾಸಿಪ್ ವಿತ್ ಗೌರವ್ ಚಾನಲ್ಗೆ ಸ್ವಾಗತ. ಪನ್ನೀರ್ ಪೆಪ್ಪರ್ ಫ್ರೈ ಮಾಡಿ ಆಯಿತು. ಈಗ ನಾವು ಪನ್ನೀರ್ ಹೈದ್ರಾಬಾದ್ ಗ್ರೇವಿ ಮಾಡ್ತಾ ಇದ್ದೇವೆ. ಈಗ ನಮ್ಮೊಟ್ಟಿಗೆ ಇವಾಗ ಗಗನ್ ಸಹ ಬಂದ, ಜಾಯ್ನ್ ಆದ. ಮ್ಯಾಗಿ ಇದ್ದಾಳೆ ಮಾಡಿ. ಪನ್ನೀರ್ ಹೈದರಾಬಾದ್ ಗ್ರೇವಿ. ಫಸ್ಟಿಗೆ ನಾವು ಪನ್ನೀರನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋದು. ಪನ್ನೀರನ್ನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿ ರೋಸ್ಟ್ ಮಾಡೋದು. ತುಪ್ಪದಲ್ಲಿ ಸಹ ರೋಸ್ಟ್ ಮಾಡ್ಬೋದು, ಎಣ್ಣೆಯಲ್ಲಿ ಸಹ ರೋಸ್ಟ್ ಮಾಡ್ಬೋದು. ಅಯ್ಯೋ. ಪನ್ನೀರ್ ಫ್ರೈ ಆದ ನಂತರ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಏ, ಒಂದು ಎಣ್ಣೆ ಪಾಡ್ಯ.
ಎಣ್ಣಿನ ಪಾಡ್ಕೊಲ್ಲತ.
ಮುಚ್ಚಲ ಓಪನ್ ಮಾಡಿ. ಅವು ಎಣ್ಣೆ ಪಾಡು.
ಇದು ಅವೇನು ನೋಡಿ ಐತಿ.
ಒಂಚೂರು ಪಾಡು.
ಇತ್ತೆ ನಾನು ಉಂಡತಾ.
ಸ್ವಲ್ಪ ಎಣ್ಣೆ ಹಾಕಿದ ನಂತರ, ಎಣ್ಣೆ ಹಾಕಿದ ನಂತರ ಈ ಲೋ ಫ್ಲೇಮಲ್ಲಿ ಈರುಳ್ಳಿ, ಮೂರು ಈರುಳ್ಳಿ.
ನಿಲ್ಲಿ. ನಿಲ್ಲಿ ನಿಲ್ಲಿ.
ಎಣ್ಣೆ.
ಸ್ವಲ್ಪ ನಿಲ್ಲಿ, ಎಣ್ಣೆ ಬಿಸಿ ಆಗ್ಲಿ.
ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ ನಂತರ ಈರುಳ್ಳಿ.
ಎಣ್ಣೆ ಪಟ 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 ಹೇಳುವಾಗ ನೀರು ಈರುಳ್ಳಿ ಹಾಕ್ಬೇಕು.
ಈರುಳ್ಳಿ ಹಾಕಿ. ಮೂರು ಈರುಳ್ಳಿ ಕೊಯ್ದಿದ್ದೇವೆ.
ರೊಮ್ಮ ನೀರುಳ್ಳಿ ಚೀಯ.
ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಅಂದ್ರೆ ನಿಮಗೆ ಅದು ಕಲರ್
ಸ್ವಲ್ಪ ಕಲರ್ ಕೆಂಪು ಕೆಂಪು ಬರ್ಬೇಕು.
ಕೆಂಪು ಕೆಂಪು. ಈರುಳ್ಳಿ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರ್ತದೆ ಕೆಲವರಿಗೆ. ಅದಕ್ಕೆ ಕೆಲವರು ಹೇಳ್ತಾರೆ ಅದು ಸಿಪ್ಪೆಯನ್ನ ಕಿವಿಗೆ ಇಟ್ಕೊಳ್ಬೇಕು, ಇಲ್ಲ ತಲೆಗೆ ಇಟ್ಕೊಳ್ಬೇಕಂತ. ನಮ್ಮದು ಎಂಥ ಅಡಿಗೆ ಡಿಪಾರ್ಟ್ಮೆಂಟ್ ಇದ್ರು ಅದರಲ್ಲಿ ಈರುಳ್ಳಿ ಕಟ್ ಮಾಡಲಿಕ್ಕೆ ಮ್ಯಾಗಿ. ಯಾಕಂದರೆ ಅವಳಿಗೆ ಎಷ್ಟೇ ಈರುಳ್ಳಿ ಕಟ್ ಮಾಡಲಿ ಕಣ್ಣಲ್ಲಿ ನೀರು ಬರುವುದಿಲ್ಲ. ಮತ್ತೆ ಈರುಳ್ಳಿ ಬೇಯ್ತಾ ಇರುವಾಗ ಸ್ವಲ್ಪ ಅದಕ್ಕೆ ಬೆಳ್ಳುಳ್ಳಿ ಹಾಕಿ, ಒಂದು 10 11 ಎಸಳು ಬೆಳ್ಳುಳ್ಳಿ.
10 11.
ಮತ್ತೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕೊಂಡ್ರೆ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗ್ತದೆ. ಈ ಉಪ್ಪದ ಹದ ಎಲ್ಲ ಯಾರು ಹೇಳುದಿಲ್ಲ, ಇಷ್ಟು ಇಷ್ಟೇ ಅಷ್ಟೇ ಅಂತಲ್ಲ. ಅದೆಲ್ಲ ನಿಮ್ಗೊಂದು ಹದ, ನೀವು ಉಪ್ಪನ್ನೊಂದು ಹದ ನೋಡಿ ನೋಡಿ ಹಾಕ್ಬೇಕು. ಮತ್ತೆ ಅದಕ್ಕೆ ನಾವು ಖಾರ ಸ್ವಲ್ಪ ಮೀಡಿಯಂ, ಮೂರು ಹಸಿಮೆಣಸು ಕೊಯ್ದಿದ್ದೇವೆ, ಅದನ್ನು ಹಾಕೊಳ್ಳಿ. ಖಾರ ಸ್ವಲ್ಪ ಜಾಸ್ತಿ ಬೇಕಾದವರು ನಾಲ್ಕು ಐದು ಹಾಕೊಳ್ಳಿ. ಖಾರವೇ ಬೇಡ ಅನ್ನೋರು ಎರಡು ಸಾಕು. ಹಾಕುದು ಬೇಡ. ಮತ್ತೆ ಅದಕ್ಕೆ ಒಂದು ಎರಡು ಟೊಮೆಟೊ ಸಣ್ಣ ಕೊಯ್ದಿಟ್ಟಿದ್ದೇವೆ, ಅದನ್ನು ಹಾಕಿದ್ರೆ ಆಯ್ತು.
ಇವರೆಲ್ಲ ಅಡಿಗೆ ಮಾಡುದು ಅಂದ್ರೆ ನಾನೇ ಅವರಿಗೆಲ್ಲ ಹೇಳ್ಕೊಡುದು ನಾನೇ.
ನಂಗೆ ಬರ್ತದೆ, ನಂಗೆ ಬರ್ತದೆ.
ಮತ್ತೆ ಈಗ ಇವಳೊಬ್ಳು ಜಾಯ್ನ್ ಆಗಿದ್ದಾಳೆ. ಅವಳಿಗೆ ಅಂದ್ರೆ ಅಡಿಗೆ ಎಲ್ಲ ಬರುದಿಲ್ಲ.
ಹಿಸ್ಟ್ರಿ ಬಂತಾರ.
ಮತ್ತೆ ನಮ್ದು ಅಂದ್ರೆ ಅಡಿಗೆ ಎಲ್ಲ ತುಂಬಾ ಹಿಸ್ಟ್ರಿ ಉಂಟು ನಮ್ದು. ಕುಕಿಂಗ್ ವಿದೌಟ್ ಫೈರ್ ಅಲ್ಲೆಲ್ಲ ನಾವೇ ಫಸ್ಟ್.
ರಾಮ.
ಮತ್ತೆ ಪಾಲಕ್ ಸೊಪ್ಪು ಒಂದು ಕಪ್ ಅಷ್ಟುಂಟು. ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪು. ಪುದೀನ. ಮತ್ತೆ ಕೊತ್ತಂಬರಿ ಸೊಪ್ಪು ಮತ್ತೆ ಪಾಲಕ್ ಸೊಪ್ಪು ಒಂದೇ ರೇಷಿಯೋದಲ್ಲಿ ಹಾಕಿ. ಪುದೀನ ಒಂದು ಸ್ವಲ್ಪ, ಆ ಕೊತ್ತಂಬರಿ ಸೊಪ್ಪು ಮತ್ತೆ ಪಾಲಕ್ ಸೊಪ್ಪು ಸೊಪ್ಪದು ಕಾಲು ವಾಸಿಯಷ್ಟು ಪುದೀನ ಸೊಪ್ಪು. ಮತ್ತೆ ಈ ಸೊಪ್ಪೆಲ್ಲ ಸ್ವಲ್ಪ ಬಾಡಿದಾಗೆ ಆಗೋ ತನಕ ರೋಸ್ಟ್ ಫುಲ್ ಸ್ಟವ್ ಅಲ್ಲಿ ಲೋ ಫ್ಲೇಮ್ ಅಲ್ಲಿ ಇಟ್ಟು ಅದನ್ನ ಚೆನ್ನಾಗಿ ಬಿಸಿ ಮಾಡಿದ್ರೆ ಆಯ್ತು.
ಯಾವುದು ಗೊತ್ತಾ?
ಉಂಟು ಅವು ತೋಜಾಗ ಇದು ಸ್ವಲ್ಪ ಹೀಗೆ ಕರೆಕ್ಟ್ ಫ್ರೈ ಆಗಬೇಕು. ಈರುಳ್ಳಿ ಅದು ಕಲರ್ ಎಲ್ಲ ಚೇಂಜ್ ಆದ್ಮೇಲೆ ಅದನ್ನು ತೆಗೆದು ಸ್ವಲ್ಪ ತಣಿಲಿಕ್ಕೆ ಯಾವುದಕ್ಕಾದ್ರೂ ಹಾಕಿಡಿ.
ಎಣ್ಣೆ.
ಮತ್ತೆ ಆ ಸೇಮ್ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಮತ್ತೆ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಹಾಕ್ಕೊಳ್ಬೇಕು. ಮತ್ತೆ ಅದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ, ಚಕ್ಕೆ ಒಂದು ಐದಾರು ಪೀಸ್, ಲವಂಗ ಒಂದು ಐದು ಪೀಸ್, ಮತ್ತೆ ಜೀರಿಗೆ ಸ್ವಲ್ಪ, ಮತ್ತೆ ಏಲಕ್ಕಿ ಒಂದೆರಡು, ಮತ್ತೆ ಸ್ವಲ್ಪ ಬೇಸೊಪ್ಪು ಹಾಕಿ.
ಗರಂ ಮಸಾಲ. ಜೀರಿಗೆ. ಏಲಕ್ಕಿ.
ಅದು ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗೆ ಆಗ ಹುರಿದಂಥ ಈ ಈರುಳ್ಳಿ ಅದರದ್ದೆಲ್ಲ ನೀವು ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು. ಮತ್ತೆ ಗ್ರೈಂಡ್ ಆದಂಥ ಗ್ರೇವಿಯನ್ನ
ಸರಿ ಮಾಡಿ ಒಂದ್.
ಒಂದು ಕಪ್ ಆಫ್ ಮೊಸರು ಹಾಕಿ.
ಎನ್ನ ಮಾಡಿ.
ಮೋಹನ ಬೈಜಿ.
ಇದು ಕುದಿ ಬಂದ ನಂತರ ಪನ್ನೀರ್ ಹಾಕ್ಬೇಕು. ರೊಂಬ ಪನ್ನೀರ್ ಚೀಯ. ನಾ ಹೆಂಗ್ ಕುರಿಯ ಏ ಅಂದೆ.
ಮತ್ತೆ ಸ್ವಲ್ಪ ಹುರಿದ ಗೋಡಂಬಿಯನ್ನ ಕಟ್ ಕಟ್ ಮಾಡಿ ಅದಕ್ಕೆ ಹಾಕಿದ್ರೆ ಆಯ್ತು. ಒಂದು 2 ನಿಮಿಷ ಕುದಿ ಬರಬೇಕು. ಸೊ ಉಪ್ಪೆಲ್ಲ ನೋಡಿ, ರುಚಿಗೆ ಎಷ್ಟು ಆಗ್ತದೆ ಅಷ್ಟು ಉಪ್ಪು ಹಾಕೊಳ್ಳಿ. ಅದು ಒಂದೆರಡು ಕುದಿ ಬಂದ ಕೂಡಲೇ ಸಾಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸಣ್ಣ ಕೊಚ್ಚಿ ಇಟ್ಟಿದ್ದಾಳೆ ಇವಳು, ಕೊಚ್ಚುತ್ತಾ ಇದ್ದಾಳೆ. ಅದನ್ನು ಸ್ವಲ್ಪ ಹೀಗೆ ಕೈಯಲ್ಲಿ ಇಟ್ಕೊಂಡು ಹೀಗೆ ಮೇಲಿಂದ ಹಾಕಿದ್ರೆ ಆಯ್ತು.
ಶೃಂಗಾರ.